ಬೆಳ್ಳಂಬೆಳಗ್ಗೆ ನೆಲಮಂಗಲದಲ್ಲಿ ಬೆಂಕಿಯ ರೌದ್ರ ನರ್ತನ. ನೆಲಮಂಗಲದಲ್ಲಿ ಬೆಳಗ್ಗೇನೆ ಅಗ್ನಿ ಅವಘಡ ಸಂಭವಿಸಿದೆ. ಹೌದು, ಹೀಗೆ ದಗದಗನೆ ಹೊತ್ತಿ ಹುರಿತಾ ಇರುವ ಆಯಿಲ್ ಗೋದಾಮ್ ಕೋಟ್ಯಾಂತರ ರೂಪಾಯಿ ಬಂಡವಾಳವನ್ನ ಹಾಕಿ ಈಗ ಮಾಲೀಕರು ತಲೆ ಮೇಲೆ ಕೈ ಹೊತ್ತು ಕೂರುವ ಪರಿಸ್ಥಿತಿ ಉಲ್ಬಣ ಆಗಿದೆ. ಹೌದು ವೀಕ್ಷಕರೇ, ನೆಲಮಂಗಲ ಬಳಿಯ ಅಡಕಮಾರನಹಳ್ಳಿ ಸಮೀಪ ಈ ದುರಂತ ಸಂಭವಿಸಿರುವಂಥದ್ದು. ಆಕಾಶದೆತ್ತರ ಚಿಮ್ಮುತ್ತಾ ಇರುವ ಹೊಗೆ, ದಗದಗನೆ ಬೆಂಕಿಯ ಕೆನ್ನಾಲಿಗೆಯಲ್ಲಿ ಹೊತ್ತಿ ಹುರಿತಾ ಇರುವ ಆಯಿಲ್ ಗೋದಾಮ್. ಇದಕ್ಕೆ ಕಾರಣ ಶಾರ್ಟ್ ಸರ್ಕ್ಯೂಟ್ ಅನ್ನೋ ಅನುಮಾನವೂ ವ್ಯಕ್ತವಾಗ್ತಾ ಇದೆ. ಬೆಳಗಿನ ಜಾವ ಮೂರು ಗಂಟೆಯಲ್ಲಿ ಸಂಭವಿಸಿರುವ ದುರಂತ ಇದಾಗಿದ್ದು, ಯಶವಂತಪುರ ಭಾಗದ ಎಂಟಕ್ಕೂ ಅಗ್ನಿಶಾಮಕ ತಂಡದಿಂದ ಬೆಂಕಿ ನಂದಿಸುವ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಕ್ಷಣ ಕ್ಷಣಕ್ಕೂ ಕೂಡ ಬೆಂಕಿಯ ನರ್ತನ ಉದ್ವಿಗ್ನಗೊಳ್ತಾ ಇದೆ. ಅಷ್ಟೇ ಅಲ್ಲದೆ ಅಕ್ಕಪಕ್ಕದ ಗೋದಾಮಿಗೂ ಕೂಡ ಬೆಂಕಿ ತಗುಲುವ ಆತಂಕ ಹೆಚ್ಚಾಗಿದೆ. ಸರಿಸುಮಾರು ಮೂವತ್ತು ಕೋಟಿಗೂ ಅಧಿಕ ಮೌಲ್ಯದ ಆಯಿಲ್ ಬೆಂಕಿಗೆ ಆಹುತಿ ಆಗಿರುವ ಶಂಕೆ ವ್ಯಕ್ತವಾಗಿದ್ದು, ಇದನ್ನ ನಂದಿಸುವುದಕ್ಕೆ ನೀರಿನ ಕೊರತೆ ಕೂಡ ಉಂಟಾಗಿದೆ. ಹಾಗಾಗಿ ಇಪ್ಪತ್ತಕ್ಕೂ ಹೆಚ್ಚು ತಂಡದಿಂದ ಬೆಂಕಿ ನಂದಿಸುವ ಕಾರ್ಯ ನಡೀತಾ ಇದೆ. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು.
ಮೂರು ಗಂಟೆ ಹಂಗೇನೋ ಬೆಂಕಿ ಕಾಣಿಸ್ಕೊಂಡಿದೆ. ಆ್ಯಕ್ಚುಲಿ ವೇರ್ಹೌಸ್ ಎಲ್ಲ ಕ್ಲೋಸ್ ಇರೋದ್ರಿಂದ, ನೈಟ್ ಆಗಿರೋದ್ರಿಂದ ಅದು ಒಂದು half an hour one hour ಬಿಟ್ಟ ಮೇಲೆ ಹೊರಗಡೆ ಗೊತ್ತಾಗಿದೆ. ಬಂದು ನಾವೆಲ್ಲ ನೋಡೋ ಅಷ್ಟು ಜಾಸ್ತಿ ಆಗಿತ್ತು. ಫೈರ್ ಇಂಜಿನು ಬಂತು, ಬಂದು ಇದು ಮಾಡೋಕ್ಕೆ ಅದು ಕಂಟ್ರೋಲಿಗೆ ಸಿಗ್ತಾ ಇಲ್ಲ ಸರ್.
ಸರ್, ಏನಿತ್ತು ಒಳಗಡೆ? ಏನಕ್ಕೆ ಸೇರಿದ್ ಗೋದಾಮ್ ಇದು?
ಅದು ಶೆಲ್ ಲೂಬ್ರಿಕೆಂಟ್ಸ್ ಅಂತ ಆಯಿಲು. ಸುಮಾರು ಹದಿನೈದು ವರ್ಷದಿಂದ ಇವರೇ ಇದ್ರು ಇಲ್ಲಿ. ಗೋಡನ್ ಸ್ಟಾರ್ಟಿಂಗ್ ಕಟ್ತಾ ಟೂ ತೌಸಂಡ್ ನೈನಲ್ಲಿ ಗೋಡನ್ ಕನ್ಸ್ಟ್ರಕ್ಷನ್ ಮಾಡಿದ್ದು. ಅವತ್ತಿಂದನೂ ಈ ಕಂಪ್ನಿಯವರೇ ಇದ್ರು ಸರ್.
ಸರ್, ಇತ್ತೀಚೆಗೆ ಏನು ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಸಮಯದಲ್ಲಿ ಸಾಕಷ್ಟು ಆಯಿಲ್ನ ಶೇಖರಣೆ ಮಾಡಿದ್ರು ಅಂತ.
ಸ್ವಲ್ಪ ಏನೋ ಹಂಗಂತ ಬೆಳಗ್ಗೆ ಬಂದಾಗ ಮಾಹಿತಿ ಬಂತದು. ಏನೋ ಸ್ವಲ್ಪ ಸ್ಟಾಕ್ಸು ಸ್ವಲ್ಪ ಏನೋ ಜಾಸ್ತಿ ಮಡಗಿದ್ರು. ಯಾಕೆ ಅಂದರೆ ಏನೋ ಫೈರ್ ಆಗೋ ಚಾನ್ಸಸ್ ಇದೆಯಲ್ಲ, ನಾಳೆ ಏನೋ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಸ್ಟಾಕ್ ಮಡಗಿದ್ರು ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರಿಗೆ ಸೇರಿದ್ದು?
ಸರ್, ಗೋಡನ್ ಬಂದು ಕೃಷ್ ಕೃಷ್ಣಪ್ಪನವರು ಅಂತೇಳಿ, ಅವ್ರು ಬಂದು ಬೆಂಗಳೂರಲ್ಲಿದ್ದಾರೆ ಮಹಾಲಕ್ಷ್ಮಿ ಲೇಔಟಲ್ಲಿ. ಅವ್ರದ್ದು ಸರ್ ವೇರ್ ಹೌಸ್ ಇದೆ, ಎಸ್ ವಿ ಶ್ರೀಕಂಠರಳ್ಳಿ ಅವರು.
ಸರ್, ಯಾರಾದರೂ ಕೆಲಸ ಮಾಡಿದ್ರೆ, ವರ್ಕರ್ಸ್ ಯಾರಾದರೂ ಇದ್ರ?
ಸರ್ ಇಲ್ಲ, ಇದು ಮಾರ್ನಿಂಗ್ ಒಂಬತ್ತು ಗಂಟೆಗೆ ಓಪನ್ ಆದರೆ evening six o'clock close ಆಗ್ಬಿಡುತ್ತೆ. ಆಮೇಲೆ ಏನೋ ಆಪ್ರೇಷನ್ಸ್ ಇರಲ್ಲ. ಅದಾದಮೇಲೆ ನೈಟ್ ಇದು ಈ ಥರ ಪ್ರಾಬ್ಲಮ್ ಆಗಿರುತ್ತೆ ಸರ್.
ಎಲ್ಲೆಲ್ಲಿಗೆ ಸಪ್ಲೈ ಆಗುತ್ತೆ ಸರ್ ಈ ಆಯಿಲ್?
ಸರ್, ಇದು ಆಲ್ ಓವರ್ ಕರ್ನಾಟಕ ಪ್ಲಸ್ ಏನೋ ತಮಿಳ್ನಾಡಲ್ಲಿ ಫಿಫ್ಟಿ ಪರ್ಸೆಂಟ್ವರೆಗೂ ಎಲ್ಲ ಶೆಲ್ ಪೆಟ್ರೋಲ್ ಬಂಕ್ಸ್ಗಳಿಗೆ ಇಲ್ಲಿಂದ ಆಯಿಲ್ ಸಪ್ಲೈ ಆಗ್ತಿತ್ತು ಅಂತ ಹೇಳ್ತಾ ಇದ್ರು ಸರ್.
ಎಷ್ಟು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಇತ್ತು ಸರ್?
ಸರ್, ಅಂದಾಜು ಮೂವತ್ತೈದು ನಲ್ವತ್ತು ಸಾವಿರ ಸ್ಕ್ವೇರ್ ಫೀಟ್ ಸರ್ ಇದು ವೇರ್ ಹೌಸ್.
ಯಾರೂ ಇರಲಿಲ್ಲ ಒಟ್ಟು ಕಾರ್ಮಿಕರು ಯಾರು?
ಇಲ್ಲ, ವೇರ್ ಹೌಸಲ್ಲಿ ಯಾರು ಇಲ್ಲ. ಸೆಕ್ಯೂರಿಟಿ ಇದ್ರು ಹೊರಗಡೆ. ಸೆಕ್ಯೂರಿಟಿಗೆ ಅದು ಹೊರಗಡೆ ಬೆಂಕಿ ಕಾಣಿಸ್ಕೊಂತಿದ್ದಂಗೆ ಅವನೆಲ್ಲರಿಗೂ ಫೋನ್ ಮಾಡಿ ಇನ್ಫಾರ್ಮೇಷನ್ ಮಾಡಿದಾಗ ನಾವು ಬಂದು ಅಷ್ಟೊತ್ತಿಗೆ, ನಾವು ಇದೇ ಗ್ರಾಮದವರು, ನಾವು ಬಂದು ನೋಡೋ ಅಷ್ಟು ಕಾಲಲ್ಲಿ ಸ್ವಲ್ಪ ಬೆಂಕಿ ಜಾಸ್ತಿ ಆಗಿತ್ತು. ಫೈರ್ ಇಂಜಿನ್ನು ನೆಲಮಂಗ್ಲಕ್ಕೆ ಬಂತು ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಹಾಫ್ ಆನ್ ಅವರ್ಗೆ. ಅದು ಒಂದರಲ್ಲಿ ಏನು ಮಾಡೋಕ್ಕಾಗಲ್ಲ. ಅಷ್ಟೊತ್ತಿಗೆ ಪೀಣ್ಯ, ರಾಜಾಜಿನಗರ್ ಎಲ್ಲ ಕಡೆಯಿಂದಲೇ ಬಂತು. ಒಂದು ಇದಾದ್ರೂ ಒಂದು ಒಂದು ಮೂವತ್ತು ನಲ್ವತ್ತು ವೆಹಿಕಲ್ ಬಂದಿರ್ಬೋದು. ಬಂದರೂ ಏನು ಕಂಟ್ರೋಲ್ ಸಿಗ್ತಾ ಆಗಿಲ್ಲ ಅಲ್ವಾ, ಅದರಿಂದ ಅದು ಕಂಟ್ರೋಲ್ ಸಿಗ್ತಾ ಇಲ್ಲ ಸರ್.
ಅಂದಾಜು ಎಷ್ಟು ಮೌಲ್ಯದ ಹಾನಿ ಆಗಿರ್ಬೋದು?
ಏನೋ ಒಂದು ಮೂವತ್ತು ನಲ್ವತ್ತು ಕೋಟಿ ಅಂತ ಇದ್ದಾರೆ, ನೋಡ್ಬೇಕು ಸರ್. ಅದು ನಮ್ಗೆ ಅಷ್ಟು ಮಾಹಿತಿ ಇಲ್ಲ.